Praise the Lord, brothers and sisters. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವನಾಗಿದ್ದೇನೆ. ನಾವೀಗ ಗಮನಿಸುವಂತದ್ದು ಕ್ರೈಸ್ತ ಪ್ರಪಂಚದ ಸುಳ್ಳು ಬೋಧನೆಗಳ ವಿರುದ್ಧ ನಿತ್ಯ ಜೀವವನ್ನು ನೀಡುವ ಯೇಸುವಿನ ಸತ್ಯವಾಕ್ಯಗಳು ಎಂಬುದರಲ್ಲಿ ಮೂರನೇ ಭಾಗದಲ್ಲಿದ್ದೇವೆ. ನಾವು ಕಳೆದ ಎರಡನೇ ಭಾಗದಲ್ಲಿ ಗಮನಿಸಿದಂತದ್ದು ಸಭೆಯೆಂದು ಕರೆಯಲ್ಪಡುವ ಕಟ್ಟಡದ ಆಲಯದಲ್ಲಿ ದೇವರು ವಾಸಿಸುವುದಿಲ್ಲ ಎಂಬುದಾಗಿ ಗಮನಿಸಿದೆವು ಮತ್ತು ನಾವೇ ದೇವರ ಆಲಯವಾಗಿದ್ದೀವಿ ಎಂಬುದಾಗಿ ತಿಳಿದುಕೊಂಡೆವು. ಮತ್ತು ರೋಮನ್ ಕ್ಯಾಥಲಿಕ್ ಸಭೆಯವರು ಕಣ್ಣಿಗೆ ಕಾಣುವಂತಹ ವಿಗ್ರಹಗಳನ್ನಿಟ್ಟು ಆರಾಧನೆ ಮಾಡುವವರಾಗಿದ್ದಾರೆ ಎಂಬುದಾಗಿ ತಿಳಿದುಕೊಂಡೆವು. ಅದರ ಜೊತೆಯಲ್ಲಿ ಪ್ರೊಟೆಸ್ಟೆಂಟ್ ಮತ್ತು ಇನ್ನಿತರ ಹಲವಾರು ರೀತಿಯ ಸಭೆಯವರು ಕಣ್ಣಿಗೆ ಕಾಣದೇ ಇರುವಂತಹ ವಿಗ್ರಹಗಳನ್ನು ಇಟ್ಟು ಆರಾಧನೆ ಮಾಡುವವರಾಗಿದ್ದಾರೆ ಎಂಬುದಾಗಿ ಸಹ ತಿಳಿದುಕೊಂಡೆವು. ಈ ಮೂರನೇ ಭಾಗದಲ್ಲಿ ನಾವು ತಿಳಿದುಕೊಳ್ಳುವಂತದ್ದು ಸಬೆಯಾಗಿ ಕೂಡಿಕೊಳ್ಳುವುದು ಅಂದರೆ ಏನು ಎಂಬುದಾಗಿ ಗಮನಿಸೋಣ. ಯಾಕಂದರೆ ಹಲವಾರು ಉಪದೇಶಕರು ಹೇಳುವಂತದ್ದು ಸಬೆಯಾಗಿ ಕೂಡಿಕೊಳ್ಳುವುದನ್ನು ಕೆಲವರು ರೂಢಿಯಾಗಿ ಬಿಟ್ಟಿರುವ ಪ್ರಕಾರ ನಾವು ಬಿಟ್ಟು ಬಿಡಬಾರದು ಎಂಬ ಈ ವಾಕ್ಯವನ್ನು ನೀವು ಅನೇಕ ಬಾರಿ ಕೇಳಿರುತ್ತೀರಿ. ಈ ವಾಕ್ಯದ ಸಂಪೂರ್ಣ ಅರ್ಥವನ್ನು ತಿಳಿದುಕೊಳ್ಳೋಣ. ಆಮೇನ್. ಅದಕ್ಕಾಗಿ ವಾಕ್ಯ ಇಬ್ರಿಯದವರಿಗೆ ಬರೆದ ಪತ್ರಿಕೆ ಅಧ್ಯಾಯ 10 ವಚನ 24ರಿಂದ 25. ನಾವು ಪರಸ್ಪರ ಹಿತಚಿಂತಕರಾಗಿದ್ದು ಪ್ರೀತಿಸಬೇಕೆಂತಲೂ ಸತ್ಕಾರ್ಯ ಮಾಡಬೇಕೆಂತಲೂ ಒಬ್ಬರನ್ನೊಬ್ಬರು ಪ್ರೇರೇಪಿಸೋಣ. ಸಬೆಯಾಗಿ ಕೂಡಿಕೊಳ್ಳುವುದನ್ನು ಕೆಲವರು ರೂಢಿಯಾಗಿ ಬಿಟ್ಟಿರುವ ಪ್ರಕಾರ ನಾವು ಬಿಟ್ಟು ಬಿಡದೆ ಒಬ್ಬರನ್ನೊಬ್ಬರು ಎಚ್ಚರಿಸೋಣ. ಕರ್ತನ ಪ್ರತ್ಯಕ್ಷತೆಯ ದಿನವು ಸಮೀಪಿಸುತ್ತಾ ಬರುತ್ತದೆ ಎಂದು ನೀವು ನೋಡುವುದರಿಂದ ಇದನ್ನು ಮತ್ತಷ್ಟು ಮಾಡಿರಿ. ಆಮೇನ್. ಸೊ ಈ ವಾಕ್ಯದ ಸಂಪೂರ್ಣ ಅರ್ಥ, ನಾವು ಪರಸ್ಪರ ಹಿತಚಿಂತಕರಾಗಿದ್ದು ಪ್ರೀತಿ ಸತ್ಕಾರ್ಯಗಳನ್ನು ಮಾಡುವುದಕ್ಕೆ ಪ್ರೇರೇಪಿಸಲ್ಪಡುವಂತೆ ಒಬ್ಬರಿಗೊಬ್ಬರು ಬುದ್ಧಿ ಹೇಳಿಕೊಂಡು ಒಬ್ಬರನ್ನೊಬ್ಬರು ಎಚ್ಚರಿಸಬೇಕೆಂಬ ಕಾರಣದಿಂದ ಕರ್ತನು ಸಭೆಯನ್ನು ಸ್ಥಾಪಿಸಿದನು. ಆದರೆ ಇಂದಿನ ದಿನಗಳಲ್ಲಿ ಹೆಚ್ಚಿನ ಸಭೆಗಳಲ್ಲಿನ ವಿಶ್ವಾಸಿಗಳಿಗೆ ತಮ್ಮ ಪಕ್ಕದಲ್ಲಿ ಕುಳಿತಿರುವ ಜೊತೆ ವಿಶ್ವಾಸಿಗಳು ಯಾರು ಎಂಬ ಪರಿಚಯವೂ ಸಹ ಇರುವುದಿಲ್ಲ. ಅವರ ಕಷ್ಟ ನಷ್ಟಗಳು, ಅವರ ಸುಖ ದುಃಖಗಳೇನು ಎಂಬ ಯಾವುದರ ಹಿತಚಿಂತನೆಯ ಕಾಳಜಿಯೂ ಸಹ ಒಬ್ಬರ ಮೇಲೊಬ್ಬರಿಗೆ ಇರುವುದಿಲ್ಲ. ಆದಾಗ್ಯೂ ಕರ್ತನ ಆಜ್ಞೆಯ ಪ್ರಕಾರ ಸಭೆಯನ್ನು ಬಿಡದೆ ನಾವು ಪ್ರತಿ ವಾರ ಸಬೆಯಾಗಿ ಕೂಡಿ ಬರುತ್ತಿದ್ದೇವೆ ಎಂಬುದಾಗಿ ಹೇಳಿಕೊಂಡು ಸತ್ಯವೇದಕ್ಕೆ ಅನುಸಾರವಾಗಿ ಪ್ರೀತಿಸದೆ, ಸತ್ಕಾರ್ಯ ಮಾಡದೆ, ಹಿತಚಿಂತಕರಾಗಿರದೆ ಮತ್ತು ಒಬ್ಬರಿಗೊಬ್ಬರು ಬುದ್ಧಿ ಹೇಳಿಕೊಳ್ಳದೆ ಇಂದಿನ ದಿನಗಳಲ್ಲಿ ಅನೇಕ ಸಭೆ ಕೂಟಗಳು ನಡೆದು ಬರುತ್ತಿವೆ. ಈ ರೀತಿಯಾಗಿ ವಾಕ್ಯಕ್ಕೆ ವಿರೋಧವಾದ ಕೂಡಿ ಬರುವಂತಹ ಸಭೆಯನ್ನು ಕುರಿತು ಇವರು ನ್ಯಾಯ ತೀರ್ಪಿಗೆ ಒಳಗಾಗುವರು ಎಂಬುದಾಗಿ ಕರ್ತನೇ ಹೇಳಿದ್ದಾನೆ. ನ್ಯಾಯ ತೀರ್ಪಿಗೆ ಒಳಗಾಗುವಂತ ಒಂದು ಸಭಾಕೂಟವೂ ಇದೆ ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡಬಹುದು. ಅದಕ್ಕಾಗಿ ವಾಕ್ಯ 1ನೇ ಕೊರಿಂಥ 11ನೇ ಅಧ್ಯಾಯ 34ನೇ ವಚನ, ಒಬ್ಬನು ಹಸಿದರೆ ಅವನು ಮನೆಯಲ್ಲೇ ಊಟ ಮಾಡಲಿ, ನೀವು ಕೂಡಿ ಬಂದದ್ದು ನ್ಯಾಯ ತೀರ್ಪಿಗೊಳಗಾಗುವುದಕ್ಕೆ ಕಾರಣವಾಗಬಾರದು. ಮಿಕ್ಕಾದ ಸಂಗತಿಗಳನ್ನು ನಾನು ಬಂದಾಗ ಕ್ರಮಪಡಿಸುತ್ತೇನೆ. ಆಮೇನ್. ಈ ವಾಕ್ಯದ ಪ್ರಕಾರ ನ್ಯಾಯ ತೀರ್ಪಿಗೊಳಗಾಗುವ ಸಭೆ ಕೂಟಗಳು ಸಹ ಇವೆ. ಉದಾಹರಣೆಗೆ ಯಾವೆಲ್ಲ ನ್ಯಾಯ ತೀರ್ಪಿಗೊಳಗಾಗಬಹುದು ಎಂಬುದಾಗಿ ಕೇಳೋದಾದ್ರೆ, ಪ್ರತ್ಯೇಕ ವ್ಯಕ್ತಿಗೆ ಪ್ರಾಮುಖ್ಯತೆ, ದಶಮ ಭಾಗಗಳು, ಕಾಣಿಕೆಗಳು, ಸಭೆ ಕಟ್ಟಡಗಳನ್ನು ನಿರ್ಮಿಸುವಲು ಹಣದ ಅವಶ್ಯಕತೆ, ತ್ರಯೇಕ, ರಹಸ್ಯ ಬರೋಣ ಎಂಬಂತಹ ಸುಳ್ಳು ಬೋಧನೆಗಳನ್ನು ಅವಲಂಬಿಸಿಕೊಂಡು ಸತ್ಯವೇದಕ್ಕೆ ವಿರುದ್ಧವಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಈ ಎಲ್ಲಾ ಸಭೆ ಕೂಟಗಳು ನ್ಯಾಯ ತೀರ್ಪಿಗೊಳಗಾಗುವ ಸಭೆಗಳೇ ಆಗಿವೆ ನನ್ನ ಸಹೋದರ ಸಹೋದರಿಯರೇ. ಈ ರೀತಿಯಾಗಿ ಇಂದು ಹೆಚ್ಚಿನ ಸಭೆಗಳಲ್ಲಿ ನ್ಯಾಯ ತೀರ್ಪಿಗೊಳಗಾಗುವ ಸಭೆ ಕೂಟಗಳೇ ನಡೆಯುತ್ತಿದೆ. ಯೇಸು ಕ್ರಿಸ್ತನ ಶಿಷ್ಯರಿಗೂ ಈ ರೀತಿಯಾದ ಸುಳ್ಳಾದ ಬೋಧನೆಗಳಿಗೂ ಯಾವುದೇ ಸಂಬಂಧವಿರುವುದಿಲ್ಲ. ಆದುದರಿಂದಲೇ 2ನೇ ಕೊರಿಂಥ 6ನೇ ಅಧ್ಯಾಯ 16ನೇ ವಾಕ್ಯ ಹೇಳುವಂತದ್ದು, ನೀವು ಸಹ ನ್ಯಾಯ ತೀರ್ಪಿಗೊಳಗಾಗುವ ಸುಳ್ಳು ಸಭೆಗಳಲ್ಲಿ ಸದಸ್ಯರಾಗಿದ್ದರೆ ಹಿಂದೆ ಅಂತ ಸುಳ್ಳು ಬೋಧನೆಗಳನ್ನು ಬಿಟ್ಟು ನಿಮ್ಮ ಆತ್ಮಗಳನ್ನು ರಕ್ಷಿಸಿಕೊಳ್ಳಿ ನನ್ನ ಸಹೋದರ ಸಹೋದರಿಯರೇ. ಯಾಕಂದರೆ ಮತ್ತಾಯನ ಬರೆದ ಸುವಾರ್ತೆ 18ರಿಂದ 20ನೇ ವಾಕ್ಯ ಹೇಳುತ್ತೆ, ಯಾಕೆಂದರೆ ಇಬ್ಬರು ಮೂವರು ನನ್ನ ಹೆಸರಿನಲ್ಲಿ ಎಲ್ಲಿ ಕೂಡಿ ಬರುತ್ತೀರೋ ಅಲ್ಲಿ ಅವರ ನಡುವೆ ನಾನು ಇದ್ದೇನೆ ಅಂದನು. ಸಭೆಯಾಗಿ ಸೇರಿ ಬರಲು ಎರಡು ಅಥವಾ ಮೂವರು ಜನರಿದ್ದರೆ ಸಾಕು. 50 ಜನರೇ ಬೇಕು ಅಥವಾ 100 ಜನರೇ ಇರಬೇಕೆಂಬ ಅಗತ್ಯವಿಲ್ಲ. ಕರ್ತನ ಶಬ್ದಕ್ಕೆ ಕಿವಿಗೊಡಲು ಮನಸ್ಸಿಲ್ಲದ 100 ಜನರಿಗಿಂತ ಕರ್ತನಾದ ಯೇಸು ಕ್ರಿಸ್ತನನ್ನು ಪ್ರೀತಿಸಿ ಆತನ ಆಜ್ಞೆಗಳನ್ನು ಕೈಗೊಂಡು ನಡೆಯುವ ಇಬ್ಬರು ಅಥವಾ ಮೂವರು ಕೂಡಿ ಬರುವುದನ್ನೇ ಕರ್ತನು ಅಪೇಕ್ಷಿಸುತ್ತಾನೆ ಮತ್ತು ಅಂತಹ ಶಿಷ್ಯರುಗಳ ಮಧ್ಯದಲ್ಲಿ ವಾಸ ಮಾಡುವುದನ್ನೇ ಕರ್ತನಾದ ಯೇಸು ಕ್ರಿಸ್ತನು ಬಯಸುತ್ತಾನೆ. ಆಮೇನ್. ಈ ಮೂರನೇ ಭಾಗದಲ್ಲಿ ನಾವು ತಿಳಿದುಕೊಂಡಂತದ್ದು, ಸಭೆಯಾಗಿ ಕೂಡಿಕೊಳ್ಳುವುದು ಅಂದರೆ ಒಬ್ಬರನ್ನೊಬ್ಬರನ್ನು ಎಚ್ಚರಿಸಿ, ಒಬ್ಬರನ್ನೊಬ್ಬರನ್ನು ಉಪದೇಶಿಸಿ, ಒಬ್ಬರನ್ನೊಬ್ಬರು ಬಲಪಡಿಸಿ, ಒಬ್ಬರಿಗೊಬ್ಬರು ಸಹಾಯ ಮಾಡುವುದಕ್ಕೋಸ್ಕರ ಸಭೆಯಾಗಿ ಕೂಡಿಕೊಳ್ಳುವುದು. ಆದರೆ ಇಂದಿನ ಸಭೆಗಳವರು ಹಾಡು ಹೇಳಿ, ಚಪ್ಪಾಳೆ ಹೊಡೆದು, ದಶಮಭಾಗ ಕಾಣಿಕೆಯನ್ನು ತೆಗೆದುಕೊಂಡು, ಒಬ್ಬರು ಉಪದೇಶ ಮಾಡಿ, ಇನ್ನು ಮಿಕ್ಕಾದ ಎಲ್ಲವರನ್ನು ನೀವು ಕೂತು ಕೇಳಿ ಆನಂತರ ನೀವು ಮನೆಗೆ ಹೋಗಿ ಎಂಬುದಾಗಿ ಸೇರುವುದಕ್ಕಲ್ಲ ಸಭೆ. ಸೊ ದೇವರ ವಾಕ್ಯದ ಪ್ರಕಾರ ಎಚ್ಚೆತ್ತುಕೊಳ್ಳುವುದಕ್ಕೆ, ಎಚ್ಚರಿಸುವುದಕ್ಕೆ, ಉಪದೇಶಿಸುವುದಕ್ಕೆ ಮತ್ತು ಬುದ್ಧಿ ಹೇಳುವುದಕ್ಕೆ, ಪ್ರೀತಿಸುವುದಕ್ಕೆ ಎಂಬುದಾಗಿ ಈ ಭಾಗದಲ್ಲಿ ತಿಳಿದುಕೊಂಡೆವು. ಆಮೇನ್. ಈ ಭಾಗದಲ್ಲಿ ನಿಮ್ಗೆ ಏನಾದರೂ ಸಂಶಯ ಇರುವುದಾದರೆ ಸ್ಕ್ರೀನ್ ಮೇಲೆ ಬರುವಂತಹ ನಂಬರ್ಗೆ ಕರೆ ಮಾಡಬಹುದು ಅಥವಾ ವಾಟ್ಸ್ಆಪ್ ಮುಖಾಂತರ ಸಂದೇಶವನ್ನು ಕಳುಹಿಸಬಹುದು. Praise Lord, brothers and sisters. ಇದುವರೆಗೂ ವಾಕ್ಯದ ಅರ್ಥಗಳನ್ನು ತಿಳಿಸಿಕೊಡುತ್ತಾ ಇರುವಂತಹ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ಸ್ತುತಿ, ಘನತೆ, ಗೌರವ ಆತನೊಬ್ಬನಿಗೆ ಸಲ್ಲಲಿ. ಆಮೇನ್.